Hello ಎಲ್ರಿಗೂ ನಮಸ್ಕಾರ. ನನ್ನ ಗಾಡೆಸ್ ಎನರ್ಜಿ ಚಾನೆಲ್ಗೆ ಎಲ್ರಿಗೂ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸುನೈನಾ ಪಾಟೀಲ್. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಕನಸನ್ನ ನನ್ಸು ಮಾಡ್ಕೊಬೇಕಾದ್ರೆ ನಮ್ಮ ಮೇನ್ ಉದ್ದೇಶ ಏನಂತ ಅಂದರೆ ಈ ಒಂದು 3D reality ಅಂದರೆ ನಮ್ಮ ಕಣ್ಮುಂದೆ ಕಾಣಿಸ್ತಿರೋ ಪ್ರಪಂಚನ ನಾವು ಕಂಪ್ಲೀಟ್ಲಿ ignore ಮಾಡಿದಾಗ ಮಾತ್ರ ಮ್ಯಾನಿಫೆಸ್ಟ್ ಮಾಡೋಕ್ಕಾಗೋದು. ನಮ್ಮ ಅಜಾಗೃತ ಮನಸ್ಸು ಅಂದರೆ ನಮ್ಮ ಸಬ್ ಕಾನ್ಷಿಯಸ್ ಮೈಂಡ್. ಈ ಮೈಂಡ್ಗೆ ನಿಜ ಮತ್ತು ಸುಳ್ಳನ್ನ ವ್ಯತ್ಯಾಸ ಗೊತ್ತಿಲ್ಲ. ಈಗ ನನ್ನ ಕಣ್ಮುಂದೆ ಏನಾಗ್ತಿದೆ ಅಥವಾ ಈಗ ನನ್ನ ತಲೆಯಲ್ಲಿ ಏನು ಓಡ್ತಿದೆ ಅದೆರಡರ ಮಧ್ಯ ಅದಕ್ಕೆ ವ್ಯತ್ಯಾಸ ಗೊತ್ತಿಲ್ಲ. ಅರ್ಥ ಆಯ್ತಾ? ನಿಮ್ಮ ಕಣ್ಮುಂದೆ ನೀವೇನೇ ನೋಡಿ, ಓಕೆ, ನಿಮ್ಮ ಕಣ್ಮುಂದೆ ನೀವೇನೇ ನೋಡಿ ಅಥವಾ ನಿಮ್ಮ ಮನಸ್ಸಲ್ಲಿ ನೀವೇನನ್ನೇ ಯೋಚನೆ ಮಾಡಿ, ನಿಮ್ಮ ಅಜಾಗೃತ ಮನಸ್ಸಿಗೆ ಅಂದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಅದೆರಡರ ನಡುವೆ ವ್ಯತ್ಯಾಸ ಗೊತ್ತಿಲ್ಲ. ಅದೇನು ಅನ್ಕೊಳುತ್ತೆ, ನೀವು ಈಗ ಮನಸ್ಸಲ್ಲಿ ಏನೋ ಒಂದು ಯೋಚನೆ ಮಾಡ್ತಿದ್ದೀರ, ಅದು ನಿಮ್ಮ ಕಣ್ಮುಂದೆ ಆಗ್ತಿದೆ ಅಂತ ತಿಳ್ಕೊಳುತ್ತೆ. ಆ್ಯಂಡ್ ನಿಮ್ಮ ಎದುರುಗಡೆ ನಾನು ಓಕೆ, ನೀವು ಈ ವಿಡಿಯೋ ನೋಡ್ತಿದ್ದೀರಾ ಇವಾಗ ಈ ಮೂಮೆಂಟಲ್ಲಿ, ಇದು ಸತ್ಯ, ಆಗ್ತಾ ಇರೋದು ಸತ್ಯ, ನೀವು ನಿಜವಾಗ್ಲೂ ಕಣ್ಮುಂದೆ ಈ ವಿಡಿಯೋನ ನೋಡ್ತಾ ಇದ್ದೀರಾ. ಆದರೆ ನಿಮ್ಮ ಮನಸ್ಸಲ್ಲಿ ಏನೋ ಯೋಚನೆ ಮಾಡ್ತಿರ್ತೀರ, ಏನೋ ಒಂದು ಕಲ್ಪನೆಗಳನ್ನ ಮಾಡ್ಕೊತಿರ್ತೀರ, ಅದೆಲ್ಲ ನಿಜವಾಗ್ಲೂ ನಿಮ್ಮ ಕಣ್ಮುಂದೆ ನಡೀತಿಲ್ಲ. ಆದರೆ ನಿಮ್ಮ ಮನಸ್ಸಲ್ಲಿ ಆ ಯೋಚನೆ ಇದೆ. ನಿಮ್ಮ ಅಜಾಗೃತ ಮನಸ್ಸು ಆ ಯೋಚನೆನ ಏನಂತ ತಿಳ್ಕೊಳ್ಳುತ್ತೆ, ನಿಮ್ಮ ಕಣ್ಮುಂದೆ ಆಗ್ತಾ ಇದೆ ಅಂತ ತಿಳ್ಕೊಳ್ಳುತ್ತೆ. ನಾನು ಎಲ್ರಿಗೂ ಹೇಳೋದೊಂದೇ, ನೋಡಿ, ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಬೇಕಾ, ತುಂಬ ಈಸಿ ವೇಲ್ ಮಾಡ್ಕೊಬೇಕಾ, ಅದಕ್ಕಿರೋದು ಎರಡೇ ಸೊಲ್ಯೂಷನು. ನಿಮ್ಮ ಥಾಟ್ಸ್ ಮೇಲೆ ವರ್ಕ್ ಮಾಡಿ, ಹಾಗೆ ಈ 3D ರಿಯಾಲಿಟಿನ ಕಂಪ್ಲೀಟಾಗಿ ignore ಮಾಡಿ ಅಂತ ಹೇಳ್ತೀನಿ. ಯಾರು ಈ ಎರಡು ವಿಷಯನ ಕರೆಕ್ಟಾಗಿ ಮಾಡ್ತೀರೋ ಅವರಿಗೆ ಮ್ಯಾನಿಫೆಸ್ಟೇಷನ್ ತುಂಬ ಈಸಿ. ನೋಡಿ, ಇದನ್ನು ಹೇಳ್ಕೊಂತ ನಾನು ಮ್ಯಾನಿಫೆಸ್ಟೇಷನ್ನ ಕಾಂಪ್ಲಿಕೇಟೆಡ್ ಅಂದರೆ ತುಂಬ ನಿಮಗೆ ಕಷ್ಟ ಮಾಡೋಕ್ಕೆ ಹೊರಟಿಲ್ಲ, ಬಟ್ ಇರೋ ಫ್ಯಾಕ್ಟ್ನ ನಾನು ಹೇಳಬೇಕಲ್ವಾ. As a coach, as a manifestation, ನಾನು ಮ್ಯಾನಿಫೆಸ್ಟ್ ಮಾಡಿದಾಗ ನಾನು ಯಾವ ರೀತಿ ಲಾ ಅಪ್ಲೈ ಮಾಡ್ತಿದ್ದೆ, ನನಗೆ ಯಾವ ರೀತಿ ವರ್ಕ್ ಆಗ್ತಿತ್ತು, ಸೊ ಅದ್ರ ಬೇಸಿಸ್ ಮೇಲೆ ನಾನು ನಿಮ್ಗೆ ಹೇಳ್ತಿದ್ದೀನಲ್ವಾ. ನೋಡಿ, ಇಲ್ಲಿ ಬಂದು ನಾನು ಬುಕ್ ಓದು ಹೇಳ್ತಿಲ್ಲ, ಕತೆ ಓದು ಹೇಳ್ತಿಲ್ಲ. ಅಫ್ಕೋರ್ಸ್ ಬುಕ್ಸ್ ಇದೆ, ತುಂಬ ಬುಕ್ಸ್ ಇದೆ ಮ್ಯಾನಿಫೆಸ್ಟೇಷನ್ ಬಗ್ಗೆ. ನಿಮಗೆ ಬುಕ್ಸ್ ಕೇಳಿದ್ರೆ ತುಂಬ ಬುಕ್ಸ್ ಇದೆ. ಬೇಕಿದ್ರೆ ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ ಯಾವ್ಯಾವ ಬುಕ್ಸ್ ಮ್ಯಾನಿಫೆಸ್ಟೇಷನ್ ಬಗ್ಗೆ ಇದೆ ಅಂತ. ಆದರೆ ನಾನು ಇಲ್ಲಿ ಮಾತಾಡ್ತಿರೋದು ನನ್ನ ಎಕ್ಸ್ಪೀರಿಯನ್ಸಿಂದ ಮಾತ್ರ. ಅಫ್ಕೋರ್ಸ್ ಇದನ್ನೇ ಸೇಮ್ ಎಲ್ಲರೂ ಹೇಳ್ತಾರೆ, because of course ಎಲ್ರಿಗೂ ಬೇರೆ ಬೇರೆ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಅದು ನಿಜ. ಬಟ್ ಯಾರಿಗೆ ಬೇರೆ ಬೇರೆ ಥರ ಎಕ್ಸ್ಪೀರಿಯನ್ಸ್ ಮಾಡಿದ್ರು ಎಲ್ಲ ಹೇಳೋ ರೀತಿ ಬೇರೆ ಇರ್ಬೋದು, ಬಟ್ ಎಲ್ಲರೂ ಹೇಳೋದು ಒಂದೇ. ಓಕೆ, ನಾನು ಹೇಳೋದು ಒಂದೇ, ಬೇರೆಯವ್ರು ಹೇಳೋದು ಒಂದೇ. ಫಸ್ಟ್ ಕೆಲಸ ನಿಮ್ಮದು ಈ ಒಂದು ಥಾಟ್ಸ್, ನಿಮ್ಮ ಥಾಟ್ಸ್ ಯಾವ ರೀತಿ ಇದೆ. ಈಗ ನೀವು ಒಂದು ವಸ್ತುನ ಮ್ಯಾನಿಫೆಸ್ಟ್ ಮಾಡ್ಕೊಬೇಕು ಅನ್ಕೊಂಡಿದ್ದೀರಾ ಅಥವಾ ಒಂದು ವ್ಯಕ್ತಿನ ಮ್ಯಾನಿಫೆಸ್ಟ್ ಮಾಡ್ಕೊಬೇಕಂತ ಅನ್ಕೊಂಡಿದ್ದೀರಾ, ನಿಮ್ಮ ಯೋಚನೆ ಆ ವ್ಯಕ್ತಿ ಮೇಲೆ ಆ ವಸ್ತು ಮೇಲೆ ಹೇಗಿದೆ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. Because ಅದ್ರ ಮೇಲೆ ನಿಮ್ಮ ಮ್ಯಾನಿಫೆಸ್ಟೇಷನ್ ನಿಂತಿರೋದು. ನೀವು ಆ ವಸ್ತು ನಿಮಗೆ ಸಿಗುತ್ತೆ, ನೀವು ಆ ವ್ಯಕ್ತಿ ನಿಮಗೆ ಸಿಗುತ್ತಾರೆ ಅಂತ ಅನ್ಕೊಂಡ್ರೆ ಅದನ್ನ ಈ ಪ್ರಪಂಚದಲ್ಲಿ ಯಾರೂ ನಿಮ್ಮಿಂದ ತಡೆಯೋದಕ್ಕೆ ಸಾಧ್ಯ, ನಿಮ್ಗೆ ಅದನ್ನ ಸಿಗೋದನ್ನ ಯಾರೂ ತಡೆಯೋಕೆ ಸಾಧ್ಯ ಇಲ್ಲ. ಸಪೋಸ್ ನೀವ್ ಅನ್ಕೊಂಡ್ರೆ ಲೈಕ್ ಇವ್ರು ನನಗೆ ಸಿಗಲ್ಲ, ಈ ವಸ್ತು ನನಗೆ ಸಿಗಲ್ಲ, ನಾನು ಅದನ್ನ ಡಿಸರ್ವ್ ಮಾಡಲ್ಲ, ಲೈಕ್ ಬೇರೆ ಯಾರೋ ನನ್ನ ವ್ಯಕ್ತಿ ಜೊತೆ ಇದ್ದಾರೆ, ಈ ರೀತಿಯಾಗಿ ನೀವು ಯೋಚನೆ ಮಾಡ್ತಿದ್ರೆ ಲೈಕ್ ಅವರನ್ನ ನಿಮ್ಮ ಹತ್ರ ಯಾರು ಸೇರ್ಸೋಕ್ಕೂ ಕೂಡ ಈ ಜಗತ್ತಲ್ಲಿ ಆಗಲ್ಲ. ಯಾಕೆ ಅಂದ್ರೆ ಎಲ್ಲಾನು ನಮ್ಮ ಯೋಚನೆ. ಅದನ್ನ ನಾನು ಪ್ರತಿ ಒಂದು ವಿಡಿಯೋದಲ್ಲೂ ಕೂಡ ಹೇಳ್ತೀನಿ. ಪ್ರತಿ ಒಂದು ನಿಮ್ಮ ಕಣ್ಮುಂದೆ ಆಗಿರ್ಬೋದು, ನೀವೇನೇ ನೋಡಿ ನಿಮ್ಮ ಕಣ್ಮುಂದೆ ಒಂದು ಮೂವಿ ನೋಡ್ತೀರಿ, ಅದು ಕೂಡ ನೀವು ಅನ್ಕಾನ್ಷಿಯಸ್ಲಿ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರೋಂಥ ಒಂದು ಸಿನೋರಿಯಾಸೆ. ಓಕೆ, ನಿಮ್ಮ ಒಂದು ಕಣ್ಮುಂದೆ ನಿಮ್ಮ ಜೀವನದಲ್ಲಿ ಏನೇ ಒಂದು ಘಟನೆ ನಡೀಲಿ ಅಥವಾ ಏನೇ ಒಂದಾಗಲಿ, ಸಣ್ಣದ್ರಿಂದ ಹಿಡಿದು ದೊಡ್ಡದ್ರವರೆಗೂ ಎಲ್ಲಾನು ನೀವು ಅನ್ಕಾನ್ಷಿಯಸ್ಲಿ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರೋದು. ಹೇಗೆ? ನಿಮ್ಮ ಯೋಚನೆ ಶಕ್ತಿಯಿಂದ, ಅರ್ಥ ಆಯ್ತಾ? ಯೋಚನೆಗಳಿಂದ ನೀವು ಅದನ್ನ ನಿಮ್ಮ ರಿಯಾಲಿಟಿಗೆ ಬರ್ಸ್ಕೊಂಡಿದ್ದೀರಾ. ಸೆಕೆಂಡ್ ಏನಂತ ಅಂದ್ರೆ, ನೀವು ಏನನ್ನಾದ್ರೂ ಮ್ಯಾನಿಫೆಸ್ಟ್ ಮಾಡ್ಬೇಕಂತ ಅಂದ್ರೆ ಕಂಪ್ಲೀಟ್ಲಿ 3Dನ ignore ಮಾಡಬೇಕು. ignore ಅಂತ ಅಂದ್ರೆ ನೋಡಿ, ಫಾರ್ ಎಕ್ಸಾಂಪಲ್ ಈಗ ಒಂದು ಡ್ರೆಸ್ಗೆ ಅಫೋರ್ಡ್ ಮಾಡ್ತಿದ್ದೀರಾ ಅಂತ ಅನ್ಕೊಳ್ಳಿ. ಮೇ ಬಿ ನಿಮ್ಮ ಹತ್ರ ಆ ಡ್ರೆಸ್ ತಗೊಳಕ್ಕೆ ದುಡ್ಡಿಲ್ಲ, ಮೇ ಬಿ ಲೈಕ್ ನಿಮ್ಗೆ ಯಾರು ಕೊಡಿಸ್ತೀನಿ ಅನ್ನೋ ಲೈಕ್ ಭರವಸೆನೂ ಕೊಟ್ಟಿಲ್ಲ ನಿಮಗೆ, ಅದು ಕೊಡಿಸ್ತಾರೆ ಅನ್ನೋ ನಂಬಿಕೆನೂ ಇಲ್ಲ, ಯಾವ ಹಬ್ಬನೂ ಇಲ್ಲ, ಬರ್ಡೇನೂ ಇಲ್ಲ, ಏನೂ ಸ್ಪೆಷಲ್ ಇಲ್ಲ ನಿಮ್ಗೆ ಡ್ರೆಸ್, ಹೊಸ ಡ್ರೆಸ್ ಹೋಗಿ ಬೈ ಮಾಡ್ಬೇಕಂತ ದುಡ್ಡು ಕೂಡ ಇಲ್ಲ. ಬಟ್ ನೀವು ಡ್ರೆಸ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಂತ ಅಂದರೆ ನಿಮ್ಮ ಕಣ್ಮುಂದೆ ಏನೇ ಸಿಚುಯೇಷನ್ಸ್ಗಳಿರಲಿ, ಮೇ ಬಿ ದುಡ್ಡಿಲ್ಲ ಅನ್ನೋ ಅಥವಾ ಮನೇಲಿ ಕೊಡ್ಸಲ್ಲ ಅಂತ ಅಂದ್ರು, ನಿನ್ನೇನೋ ರೀಸನ್ಸ್ ಇರಲಿ, ಇದೆಲ್ಲಾನು ignore ಮಾಡಿ ನಿಮಗೆ ಬೇಕಾಗಿರೋ ಡ್ರೆಸ್ ನಿಮಗೆ ಸಿಗುತ್ತೆ ಅಂತ ನೀವು ಕಂಟಿನ್ಯೂಸ್ ಆಗಿ ನಿಮ್ಮ ಮನಸ್ಸಿಗೆ ಸಂದೇಶ ಕೊಟ್ಟರೆ ಅದನ್ನ ನಿಜ ಆಗೋದನ್ನ ಯಾರ ಕೈಯಿಂದಾನೂ ತಪ್ಸೋಕೆ ಸಾಧ್ಯ ಇಲ್ಲ. ಅರ್ಥ ಆಯ್ತಾ? ನಾನು ಯಾಕೆ 3Dನ ignore ಮಾಡಿ ಅಂತ ಅನ್ನೋದು ಅಂತ ಅಂದರೆ, ನಿಮ್ಮ ಮನಸ್ಸಿಗೆ ಈಸಿಯಾಗಿ ನೀವು ಫೂಲ್ ಮಾಡ್ಬೋದು. ಬಕ್ರ ಲೈಕ್ ಅದು ತುಂಬ ಬೇಗ ಬಕ್ರ ಆಗುತ್ತೆ, ಆಯಿತಾ? ನೀವು ಸುಮ್ಮನೆ ತಮಾಷೆಗೆ ಒಂದು ಮಾತು ಹೇಳಿ ಅದನ್ನು ಸತ್ಯ ಅನ್ಕೊಳುತ್ತೆ, ಸೀರಿಯಸ್ ಆಗಿ ಒಂದು ಮಾತು ಹೇಳಿ ಅದನ್ನು ಸತ್ಯ ಅನ್ಕೊಳುತ್ತೆ. ನಿಮ್ಮ ಮನಸ್ಸಿಗೆ ನಿಜ ಗೊತ್ತಿಲ್ಲ, ಅರ್ಥ ಆಯ್ತಾ? ನಿಮಗೆ ಮಾತ್ರ ಗೊತ್ತಿರೋದು, ನೀವೇನನ್ನ ಹೇಳ್ತೀರೋ ಅದನ್ನ ಮಾತ್ರ ಅದು ಫಾಲೋ ಮಾಡುತ್ತೆ. ನಾನು 3Dನ ignore ಮಾಡೋದ್ರ ಬಗ್ಗೆ ಹಳೇದಾಗಿ ಲೈಕ್ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಬಟ್ ನಂಗೆ ಗೊತ್ತಿಲ್ಲ ಎಷ್ಟು ಜನ ನೋಡಿದಿರೋ ಬಿಟ್ಟಿದ್ದೀರಾ ಅಂತ. ಬಟ್ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಒಂದ್ಸತಿ ಆ ವಿಡಿಯೋನ ಚೆಕ್ ಮಾಡ್ಕೊಂಡು ಬನ್ನಿ. ನಿಮಗೆ ಲೈಕ್ ಡಿಫ್ರೆಂಟ್ ರಿಯಾಲಿಟಿ ಬೇಕಂತ ಅಂದರೆ ಈಗ ನಿಮ್ಮ ಕಣ್ಮುಂದೆ ಕಾಣಿಸ್ತಿರುವಂಥ ರಿಯಾಲಿಟಿನ ನೀವು ignore ಮಾಡಲೇಬೇಕು. ಇಲ್ಲ ಅಂತಂದರೆ ಹೆಂಗೆ ನಿಮಗೆ ಡಿಫ್ರೆಂಟ್ ರಿಯಾಲಿಟಿ ಸಿಗುತ್ತೆ? ಆ್ಯಂಡ್ ಒಂದು ಹಿಂದೆ ಬ್ಯಾಕ್ಗ್ರೌಂಡ್ ನಾಯ್ಸಸ್ ಏನಾದರೂ ಕೇಳಿಸಿದ್ರೆ ನಿಜವಾಗ್ಲೂ ಸಾರಿ, ನನ್ನ ಹತ್ರ ಮೈಕ್ ಇಲ್ಲ, ಸೊ ಸಾರಿ ಸಾರಿ ಸಾರಿ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಮೈಕ್ ತೊಗೊಳೋ ತನಕ, ತೊಗೊಂಡು ಮೈಕಲ್ಲಿ ವೀಡಿಯೋ ಮಾಡೋ ತನಕ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಓಕೆ, ನೋಡಿ ನಾ ಹೇಳ್ದೆ, ಸೊ ಹಿಂದೆ ವಿಡಿಯೋ ಮಾಡಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ನಿಮ್ಮ 3Dನ ignore ಮಾಡಲಿಲ್ಲ ಅಂತ ಅಂದರೆ ನಿಮ್ಮ ಮೈಂಡಿಗೆ ಯಾವ ರೀತಿ ಸಂದೇಶ ಕಳಿಸ್ತಿದ್ದೀರಾ ನೀವು? ನೋಡಿ, ನೀವು ನೋಡೋದ್ರಿಂದ, ನೀವು ಕೇಳೋದ್ರಿಂದ, ನೀವು ಮಾತಾಡೋದ್ರಿಂದ, ಎಲ್ಲದ್ರಿಂದನೂ ನೀವು ನಿಮ್ಮ ಮನಸ್ಸಿಗೆ ಒಂದು ಸಂದೇಶನ ಕಳಿಸ್ತಾ ಇರ್ತೀರ. ನೀವು ಏನನ್ನು ನೋಡ್ತೀರಾ ಅದರಿಂದ ಒಂದು ಸಂದೇಶ ಕಳಿಸ್ತಿರ್ತೀರ, ಏನನ್ನು ಕೇಳ್ತೀರಾ ಅದರಿಂದ ಒಂದು ಸಂದೇಶ, ಏನೇನ ನೋಡ್ತೀರಾ, ಮಾತಾಡ್ತೀರಾ, ಅದೆಲ್ಲದ್ರಿಂದ ಏನನ್ನ ಯೋಚನೆ ಮಾಡ್ತೀರಾ, ಎಲ್ಲನೂ ಕೂಡ ನಿಮ್ಮ ಮನಸ್ಸು ಕೇಳಿಸ್ಕೊಳುತ್ತೆ. ಅರ್ಥ ಆಯ್ತಾ? ನೀವು ಮಾತಾಡಿದ್ದು ಕೇಳಿಸ್ಕೊಳುತ್ತೆ, ನೀವು ಸುಮ್ಮನೆ ತಮಾಷೆಗಂದಿದ್ದು ಕೇಳಿಸ್ಕೊಳುತ್ತೆ, ನೀವು ಯೋಚನೆ ಮಾಡೋದು ಅದಕ್ಕೆ ಗೊತ್ತಾಗುತ್ತೆ, ಎಲ್ಲಾನು ಗೊತ್ತಾಗುತ್ತೆ. ಆದರೆ ಅದಕ್ಕೇನು ಗೊತ್ತಾಗಲ್ಲ ಅಂತಂದರೆ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಗೊತ್ತಾಗಲ್ಲ. ನಿಮ್ಮ ಮನಸ್ಸಿನ ಶಕ್ತಿ ಏನಂತಂದರೆ, ನಿಮ್ಮ ಮನಸ್ಸಿನ ಕೆಲಸ ಏನಂತಂದರೆ, ನೀವೇನೇನಾದರೂ ಹೇಳಿದ್ರೆ ಅದನ್ನು ನಿಜ ಮಾಡೋದಷ್ಟೇ ಅದ್ರ ಕೆಲಸ. ಅದಕ್ಕೆ ಹೇಳ್ತಿದ್ದೀನಲ್ಲ, ನಿಮ್ಮ ಮನಸ್ಸಿಗೆ ನಿಜ ಸುಳ್ಳು ಅಂತ ಗೊತ್ತಿಲ್ಲ. ಒಂದು ಸತಿ ನಿಮ್ಮ ಮನಸ್ಸಿಗೆ ಒಂದು ವಿಷಯ ನಿಜ ಅನ್ಸ್ಬಿಡ್ತಂದ್ರೆ ಅದು ಕಣ್ಮುಂದೆ ಆಗುತ್ತೆ. ನೋಡಿ, ಮನಸ್ಸಿಗೆ ನಿಜ ಅನ್ಸ್ಬೇಕು, ಮನಸ್ಸಿಗೆ ಹೋಗಿ ಇಂಪ್ರೆಸ್ ಆಗಬೇಕು. ಮನ್ಸು ಅಂತ ಅಂದರೆ ಅಜಾಗೃತ ಮನಸ್ಸು, ಅಂದರೆ ಸಬ್ ಕಾನ್ಷಿಯಸ್ ಮೈಂಡ್, ಅಲ್ಲಿಗೆ ಹೋಗಿ ಇಂಪ್ರೆಸ್ ಆಗಬೇಕು. ಒಂದ್ಸತಿ ಇಂಪ್ರೆಸ್ ಆದರೆ ಅದು ಕಣ್ಮುಂದೆ ಪಕ್ಕಾ ಆಗುತ್ತೆ, ಅದನ್ನು ಯಾರೂ ತಡೆಯೋದಕ್ಕೆ ಸಾಧ್ಯ ಇಲ್ಲ. ನೋಡಿ, 3Dನ ignore ಮಾಡೋಕ್ಕಾಗಲ್ಲ ಅನ್ನೋರಿಗೆ ನನ್ನ ಕಡೆಯಿಂದ ಒಂದಿಷ್ಟು ವಿಷಯ ಹೇಳ್ತೀನಿ. ಈ ಫ್ಯಾಕ್ಟ್ನ ತಿಳ್ಕೊಳ್ಳಿ, ನಿಮ್ಗೆ ಅವಾಗ 3Dನ ignore ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ನಾನು ಬಿಲೀವ್ ಮಾಡಿದ್ದೀನಿ, ನಂಬಿದ್ದೀನಿ. ಒಂದು, ನೀವೇನು ನಿಮ್ಮ ಕಣ್ಮುಂದೆ ನೋಡ್ತಿದ್ದೀರಲ್ಲ, ಇದೆಲ್ಲ ನಿಮ್ಮ ಹಿಂದಿನ ಯೋಚನೆಗಳು. ಅಂದರೆ ನೀವು ಯಾವಾಗೋ ಒಂದ್ಸತಿ ಏನೋ ಯೋಚನೆ ಮಾಡಿದ್ರಿ, ಅದನ್ನು ಮಾತ್ರ ಈಗ ನಿಮ್ಮ ಕಣ್ಮುಂದೆ ನೋಡಿರ್ತೀರ. ನೋಡಿ, ಡೈರೆಕ್ಟಾಗಿ ಅದೇ ರೀತಿ ಯೋಚನೆ ಮಾಡಬೇಕು ಅಂತ ಏನಿಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ನನಗೆ ನೀವು ಕ್ವಶನ್ ಕೇಳ್ಬೋದು, ನಿಮ್ಮ SP ಜೊತೆ ಬ್ರೇಕಪ್ ಆಗಿದೆ ಅಂತ ಅಂದ್ಕೊಳ್ಳಿ, ಓಕೆನಾ? ಸೊ ನಾನು ಇವಾಗ ಹೇಳ್ತಿದ್ದೀನಿ, ನೀವು ಹಿಂದೆ ಏನೋ ಒಂದು ಯೋಚನೆ ಮಾಡಿದರೆ ಅದಕ್ಕೆ ಇವತ್ತು ಬ್ರೇಕಪ್ ಆಗಿದೆ ಅಂತ. ಲೈಕ್ ನಾನು ಇವಾಗ ಹೇಳ್ತಾ ಇರೋ ರೀಸನ್ ನೋಡ್ರೆ, ನೀವು ಹಿಂದೆ ಬ್ರೇಕಪ್ ಮಾಡಿದ್ದೀರ ಆಗುತ್ತೆ ಅಂತ ಅಂದ್ಕೊಂಡಿದ್ರೆ ಅದಕ್ಕೆ ಆಗಿದೆ ಅಂತ ನಾನು ಹೇಳ್ತಿದ್ದೀನಿ ಅಂತ ನೀವು ತಿಳ್ಕೊತೀರಾ. ಬಟ್ ನನಗೆ ಕ್ವಶನ್ ಮಾಡಿ ಕೇಳ್ತಿದ್ದೀರಾ, ನಾನು ಈ ಥರ ಯೋಚನೆ ಮಾಡಿಲ್ಲ ಅಂತ. ನೋಡಿ, ಡೈರೆಕ್ಟಾಗಿ ನಿಮ್ಮ SP ನಿಮ್ಮ ಜೊತೆ ಬ್ರೇಕಪ್ ಮಾಡ್ತಾರೆ, ಲೈಕ್ ಡೈರೆಕ್ಟಾಗಿ ನಿಮ್ಮ SP ನಿಮ್ಮ ಜೊತೆ ಬ್ರೇಕಪ್ ಮಾಡ್ಕೊತಾರೆ ಅಂತ ನೀವು ಯೋಚನೆ ಮಾಡಬೇಕಾಗಿಲ್ಲ. ಇಂಡೈರೆಕ್ಟ್ಲಿ ನಾನು ಪ್ರೀತಿನ ಡಿಸರ್ವ್ ಮಾಡಲ್ಲ, ನನ್ನನ್ನು ಯಾರು ಇಷ್ಟಪಡಲ್ಲ, ಇವ್ರಿಗೆ ನಾನಂದರೆ ಯಾಕೆ ಇಷ್ಟ ಆಗುತ್ತೆ, ನನ್ನ ಜೊತೆ ಬಂದವರೆಲ್ಲ ನನ್ನ ಕೈ ಕೊಟ್ಟು ಹೋಗ್ತಾರೆ, ನನಗೆ ಚೀಟ್ ಮಾಡ್ತಾರೆ, ನಂಗೆ ಮೋಸ ಮಾಡ್ತಾರೆ, ನನಗೆ ಜೆನ್ಯೂನ್ ಆಗಿರಲ್ಲ, ಕೊನೆವರೆಗೂ ನನ್ನ ಜೊತೆ ಇರಲ್ಲ, ಮಧ್ಯದಲ್ಲೇ ಬಿಟ್ಟು ಹೋಗ್ತಾರೆ, ಈ ರೀತಿ ಯೋಚನೆಗಳಿರ್ಬೋದಲ್ಲ. ಇಂಡೈರೆಕ್ಟಾಗಿ ಈ ರೀತಿ ಯೋಚನೆ ಇದ್ರೂ ಅದು ಕೂಡ ನಿಮ್ಮ ಥಾಟ್ಸೇ ತಾನೆ, ಅದು ಕೂಡ ಇವತ್ತು ನಿಜ ಆಗಿದೆ ತಾನೆ. ಅಂದರೆ ನಿಮ್ಮ 3Dಯಲ್ಲಿ ನೀವು ಏನೇ ಇವತ್ತು ನೋಡ್ತಾ ಇರಿ, ಅದೆಲ್ಲ ನಿಮ್ಮ ಹಳೆ ಯೋಚನೆಗಳನ್ನ ಮಾತ್ರ ನೀವು ನಿಮ್ಮ ಕಣ್ಮುಂದೆ ನೋಡ್ತಿರ್ತೀರ. ನೋಡಿ, ಇದು ಒಂದು ಸ್ಕ್ರೀನ್. ನಿಮ್ಮ 3D ಏನಿದೆಯಲ್ಲ ಅದು ಒಂದು ಸ್ಕ್ರೀನ್. ಆ ಸ್ಕ್ರೀನಲ್ಲಿ ನೀವೇನ ನೋಡ್ತೀರಾ, ಯಾವುದನ್ನ ಆ ಸ್ಕ್ರೀನ್ ಲೈಕ್ ನೋಡಿ, ನೀವು ಯಾವ ವಿಡಿಯೋನ ಹಾಕ್ತೀರಾ ಆ ವಿಡಿಯೋ ಮತ್ತೆ ಸ್ಕ್ರೀನಲ್ಲಿ ಬರುತ್ತೆ. ಓಕೆ, ಅರ್ಥ ಆಯ್ತಾ? ನೀವು ಹಿಂದೆ ಯಾವುದೋ ಯೋಚನೆ ಮಾಡಿದ್ರಿ, ರೈಟ್? ಹಿಂದೆ ಏನೋ ಯೋಚನೆ ಮಾಡಿದ್ರಿ, ಅದು ಇವತ್ತು ನಿಮ್ಮ 3D ಅನ್ನೋ ಪದದಲ್ಲಿ ಕಾಣಿಸ್ತಾ ಇದೆ. ಇವಾಗ ನೀವು 3Dನ ಚೇಂಜ್ ಮಾಡ್ಬೇಕಂತ ಅಂದ್ರೆ ನಿಮ್ಮ ಯೋಚನೆನ ಬದಲಾಯಿಸ್ಬೇಕೋ ಅಥವಾ 3Dನೇ ಬದಲಾಯಿಸ್ಬೇಕೋ ನನಗೆ ಆನ್ಸರ್ ಮಾಡಿ. ಇವಾಗ ನೀವು ನಿಮ್ಮ 3Dನ ಚೇಂಜ್ ಮಾಡಬೇಕು. ಫಾರ್ ಎಕ್ಸಾಂಪಲ್ 3Dನ ಒಂದು ಸ್ಕ್ರೀನ್ ಅನ್ಕೊಳ್ಳಿ, ಓಕೆ, ಒಂದು ಪರದೆ ಅನ್ಕೊಳ್ಳಿ, ನಿಮ್ಮ ಥಾಟ್ಸ್ನ ಒಂದು ವಿಡಿಯೋ ಅನ್ಕೊಳ್ಳಿ. ಇವಾಗ ಸ್ಕ್ರೀನ್ ಮೇಲೆ ಬರ್ತಿರೋ ಅಂಥದ್ದು ಚೇಂಜ್ ಆಗಬೇಕು ಅಂತ ಅಂದರೆ ಆ ವಿಡಿಯೋನ ಚೇಂಜ್ ಮಾಡ್ತಿರೋ ಅಥವಾ ಸ್ಕ್ರೀನ್ನೇ ಚೇಂಜ್ ಮಾಡ್ತಿರೋ? ಸ್ಕ್ರೀನ್ ಚೇಂಜ್ ಮಾಡಿದ್ರೆ ವಿಡಿಯೋ ಚೇಂಜ್ ಆಗುತ್ತಾ? ಇಲ್ಲ ಅಲ್ವಾ? ಸೊ ವಿಡಿಯೋ ಚೇಂಜ್ ಆಗಬೇಕಂದ್ರೆ ಸ್ಕ್ರೀನ್ನ ಸ್ಕ್ರೀನ್ ಚೇಂಜ್ ಆಗಬೇಕಂದ್ರೆ ವಿಡಿಯೋ ಚೇಂಜ್ ಮಾಡಿದ್ರೆ ತಾನೇ ಸ್ಕ್ರೀನಲ್ಲಿ ಬರೋ ಅಂಥ ವಿಡಿಯೋ ಚೇಂಜ್ ಆಗೋದು. ಅದೇ ರೀತಿ ನಿಮ್ಮ 3D change ಆಗಬೇಕಂತ ಅಂದರೆ ನಿಮ್ಮ ತಲೆಯಲ್ಲಿ ಮಾಡ್ತಿರೋ ಯೋಚನೆಗಳು ಬದಲಾಗಬೇಕು. ಅರ್ಥ ಆಯ್ತಾ? ನೋಡಿ, ನಾನು ಎಲ್ರಿಗೂ ಹೇಳೋದು ನಿಮ್ಮ ಥಾಟ್ಸ್ ಮೇಲೆ ವರ್ಕ್ ಮಾಡಿ, ನಿಮ್ಮ ಥಾಟ್ಸ್ ಮೇಲೆ ವರ್ಕ್ ಮಾಡಿ. ನೀವೇನೇ ಕಣ್ಮುಂದೆ ನೋಡಿ, ಜಸ್ಟ್ ignore ಆ್ಯಂಡ್ ನಿಮ್ಮ ಥಾಟ್ಸ್ ಮೇಲೆ ವರ್ಕ್ ಮಾಡಿ. ಎಸ್, ಇವಾಗ ಏನೋ ನೋಡ್ತಿದ್ದೀನಾ ನಾನು, ಓಕೆ, ಇದು ನಾನು ಇವಾಗ ಥಿಂಕ್ ಮಾಡಿದ್ದೆ, ಅದಕ್ಕೆ ನಾನು ನೋಡ್ತಿದ್ದೀನಿ. ಜಸ್ಟ್ ನನ್ನ ಕೆಲಸ ಏನಂತ ಅಂದರೆ ನನ್ನ ಮೈಂಡಿಗೆ ರೀಪ್ರೋಗ್ರಾಮ್ ಮಾಡೋದು. ರೀಪ್ರೋಗ್ರಾಮ್ ಆದ ತಕ್ಷಣ ಅದು ನನ್ನ 3Dಯಲ್ಲಿ ಬದಲಾಗುತ್ತೆ ಅಂತ ನಿಮಗೆ ನೀವು ಹೇಳ್ಕೊಂಡು ನೀವು 3Dನ ignore ಮಾಡ್ಬೋದು. ಓಕೆ, ಒನ್ ಥಿಂಗ್. ಇಲ್ಲ, ಸೆಕೆಂಡ್ ಥಿಂಗ್, ನಿಮ್ಮ 3Dನ ಹೆಂಗೆ ignore ಮಾಡ್ಬೋದು ಅಂದರೆ ಥಾಟ್ಸ್ ಫ್ಲಿಪ್. ಇದು ತುಂಬ ಈಸಿ ಆ್ಯಂಡ್ ನಂಗೆ ತುಂಬ ಇಷ್ಟ ಥಾಟ್ಸ್ನ ಫ್ಲಿಪ್ ಮಾಡೋದು. ಬಟ್ ಈ ಥಾಟ್ಸ್ನ ಫ್ಲಿಪ್ ಮಾಡಬೇಕಂದ್ರೆ ನೀವು ಅವೇರ್ ಇರಬೇಕಲ್ವಾ? ನಾನು ಏನು ಯೋಚನೆ ಮಾಡ್ತಿದ್ದೀನಿ ಅನ್ನೋ ಅವೇರ್ನೆಸ್ ನಿಮಗಿದ್ರೆ, ನಾನು ಏನು ಯೋಚನೆ ಮಾಡ್ತಿದ್ದೀನೋ ಅನ್ನೋ ಅಬ್ಸರ್ವೇಷನ್ ನಿಮಗಿದ್ರೆ, ನೀವು ಖಂಡಿತ ನಿಮ್ಮ ತಲೆಯಲ್ಲಿ ಓಡ್ತಿರುವಂಥ ಯೋಚನೆಗಳನ್ನ ಬದಲಾಯಿಸ್ತೀರಾ. ನೋಡಿ, ಫಸ್ಟು ನೀವು ಕಲಿಬೇಕಾಗಿರೋದು ಏನಂತ ಅಂದರೆ ನಿಮ್ಮ ಯೋಚನೆಗಳನ್ನ ಅಬ್ಸರ್ವ್ ಮಾಡೋದು. ಓಕೆ, 24 ಗಂಟೆ ಕುತ್ಕೊಂಡು ಅಬ್ಸರ್ವ್ ಮಾಡೋಕ್ಕಾಗಲ್ಲ. ಬಟ್ ಆ ಮೂಮೆಂಟಲ್ಲಿ ಫಾರ್ ಎಕ್ಸಾಂಪಲ್ ನಿಮಗೆ ಎಲ್ಲಾದ್ರ ಬಗ್ಗೆನೂ ಕುತ್ಕೊಂಡು ಯೋಚನೆ ಲೈಕ್ ಅಬ್ಸರ್ವ್ ಮಾಡೋಕ್ಕಾಗಲ್ಲ ಎಲ್ಲ ಯೋಚನೆಗಳು ಅಂತ ಅಂದರೆ, ಅಫ್ಕೋರ್ಸ್ ಯಾರಿಗೂ ಕೂಡ ಡೈಲಿ ಲೈಕ್ ನಮ್ಮ ತಲೆಯಲ್ಲಿ ಬೆಳಗಿಂದ ರಾತ್ರಿ ತನಕ ಎಷ್ಟೋ ಯೋಚನೆಗಳು ಓಡ್ತಿರುತ್ತೆ, ಅದೆಲ್ಲಾನು ಕುತ್ಕೊಂಡು ನಾವು ಅಬ್ಸರ್ವ್ ಮಾಡೋಕ್ಕಾಗಲ್ಲ. ಆದರೆ ಕೆಲವೊಂದು ವಿಷಯನ ಅಥವಾ ಕೆಲವೊಂದು ಸಿಚುಯೇಷನ್ನ ನೀವು ಬದಲಾಯಿಸ್ಕೊಬೇಕಂತ ಅನ್ಕೊಂಡಿರ್ತೀರ. ಅದಕ್ಕೆ ಅಫ್ಕೋರ್ಸ್ ಅದಕ್ಕೆ ನೀವು ಬಂದು ಈ ವಿಡಿಯೋ ನೋಡ್ತಾ ಇದ್ದೀರ. ನಿಮ್ಮ ಲೈಫಲ್ಲಿ ನೀವೇನನ್ನೋ ಬದಲಾಯಿಸ್ಕೊಬೇಕು. ಮೇ ಬಿ ಅದು ಜಾಬ್ ಇರ್ಬೋದು, ಮೇ ಬಿ ಅದು SP ಜೊತೆ ನಿಮ್ಮ ರಿಲೇಷನ್ಶಿಪ್ ಆಗಿರ್ಬೋದು, ಅಥವಾ ಫ್ರೆಂಡ್ಶಿಪ್, ಲವ್, what ever, ಅಥವಾ ದುಡ್ಡು ಬೇಕಂತ ಆಗಿರ್ಬೋದು, ಲೈಫ್ನ ತುಂಬ ಚೆನ್ನಾಗಿ ಮಾಡ್ಕೊಳಕ್ಕಾಗಿರ್ಬೋದು. ಯಾವುದೋ ಒಂದು ಏರಿಯಾಸಲ್ಲಿ ನಿಮಗೆ ಕಷ್ಟ ಇರುತ್ತೆ, ಆ ಕಷ್ಟನ ಹೋಗ್ಕೊಬೇಕಂತಾನೆ ಬಂದ್ಬಿಟ್ಟು ನೀವು ಈ ವಿಡಿಯೋ ನೋಡ್ತಾ ಇದ್ದೀರಾ. ಆ್ಯಂಡ್ ನಿಮ್ಮ ಕೆಲಸ ಏನು, ಏನನ್ನ ಮ್ಯಾನಿಫೆಸ್ಟ್ ಮಾಡ್ಕೊಬೇಕಂತ ಅಂದ್ಕೊಂಡಿದ್ದೀರಾ, ಅದ್ರ ಮೇಲೆ ಇರುವಂಥ ಥಾಟ್ಸ್ ಅಬ್ಸರ್ವ್ ಮಾಡಿ, ಆ ಥಾಟ್ಸ್ನ ಬದಲಾಯಿಸಿ. 3Dನಲ್ಲ, ಅರ್ಥ ಆಯ್ತಾ? 3Dನಲ್ಲ, ರೈಟ್? ನೆಕ್ಸ್ಟ್ ಅದೇ ಥಾಟ್ಸ್ ಫ್ಲಿಪ್ ಹೇಗೆ ಮಾಡ್ತೀರಾ? ಈಗ ಫಾರ್ ಎಕ್ಸಾಂಪಲ್ ನನಗೆ I have super memory power, ನನ್ಗೆ ಒಳ್ಳೆ ಮೆಮೊರಿ ಪವರ್ ಇದೆ, ಒಳ್ಳೆ ಮೆಮೊರಿ ಪವರ್ ಇದೆ, ಮೆಮೊರಿ ಪವರ್ ಇದೆ ಅಂತ ಅಫರ್ಮ್ ಮಾಡ್ತಿರ್ತೀನಿ ಅಂತ ಅಂದ್ಕೊಳ್ಳಿ. ಈಗ ಏನೋ ಒಂದು ವಿಷಯ ನನಗೆ ನೆನಪಾಗ್ತಿಲ್ಲಪ್ಪ, ನಾನು ಅಯ್ಯೋ ಮತ್ತೆ ನಂಗೆ ನೆನಪಾಗ್ತಿಲ್ಲ, ನಂಗೆ ಮರ್ವಿನ ಕಾಯಿಲೆ ಜಾಸ್ತಿ ಅಂತ ನಾನು ಹೇಳಲ್ಲ. ಅರ್ಥ ಆಯ್ತಾ? ನಾನೇನು ಹೇಳಬೇಕು? ಇಲ್ಲ, ನನಗೆ ಮೆಮೊರಿ ಪವರ್ ತುಂಬ ಚೆನ್ನಾಗಿದೆ, ನನಗೇನು ಬೇಕೋ ಅದೆಲ್ಲ ನನಗೆ ನೆನಪಾಗತ್ತೆ ಅಂತ ನಾನು ಮತ್ತೆ ನಾನು ಏನೇ ಅಫರ್ಮೇಷನ್ಸ್ ಹೇಳ್ಕೊಂಡಿದ್ರು ಕೂಡ ನಾನು ಮತ್ತೆ ಅದನ್ನು ಸರಿ ಮಾಡ್ಕೊತೀನಿ, ರೈಟ್? ಅಂದರೆ ಥಾಟ್ಸ್ ಫ್ಲಿಪ್ ಅಂದರೆ ಆ ಮೂಮೆಂಟಲ್ಲಿ ಒಂದು ಥಾಟ್ ಬರುತ್ತೆ ನೋಡಿ. ನೀವು ಥಾಟ್ಸ್ ಫ್ಲಿಪ್ ಮಾಡಬೇಕಾದ್ರೆ, ಥಾಟ್ಸ್ ಫ್ಲಿಪ್ ಅಂದರೆ ಲೈಕ್ ಒಂದು ಥಾಟ್ ಬರುತ್ತೆ ನೋಡಿ. ಇವಾಗ ಸಬ್ಕಾನ್ಷಿಯಸ್ ಮೈಂಡ್ ಬುಕ್ಕಲ್ಲಿ ಡಾಕ್ಟರ್ ಜೋಸೆಫ್ ಮರ್ಫಿ ಅವ್ರು ಬರೆದಿರೋ ಸಬ್ಕಾನ್ಷಿಯಸ್ ಮೈಂಡ್ ಬುಕ್ಕಲ್ಲಿ ಅವ್ರು ಒಂದು ವಿಷಯ ಹೇಳಿದ್ದಾರೆ. ಏನಂತ ಅಂದರೆ, ನಾವು ಯಾವುದೇ ಸ್ಟೇಟ್ಮೆಂಟ್ನ ಕಂಪ್ಲೀಟ್ ಮಾಡ್ತಾ ಅದನ್ನು ನೆಗೆಟಿವ್ ಆಗಿ ಎಂಡ್ ಮಾಡಬಾರ್ದಂತೆ. ಅಂದರೆ ನಕಾರಾತ್ಮಕವಾಗಿ ಆ ಒಂದು ವಾಕ್ಯನ ನಾವು ಮುಗಿಸ್ಬಾರ್ದು, ಅಲ್ಲಿ ಸಕಾರಾತ್ಮಕವಾಗಿ ಆ ವಾಕ್ಯನ ನಾವು ಎಂಡ್ ಮಾಡ್ಬೇಕಂತ ಹೇಳಿದ್ದಾರೆ. ಅರ್ಥ ಆಯ್ತಾ? ಅಂದರೆ ಫಾರ್ ಎಕ್ಸಾಂಪಲ್, ನಾನು ಇವಾಗೆಲ್ಲ ಹೋಗ್ತಾ ಇರ್ತೀನಿ, ನಡ್ಕೊಂಡು ಹೋಗ್ತಾ ಇರ್ತೀನಿ, ನಾನು ಯಾವುದೋ ಒಂದು ಡ್ರೆಸ್ ನೋಡ್ತೀನಿ, ನಂಗೆ ಇಷ್ಟ ಆಗುತ್ತೆ, ನನಗೆ ಬೇಕು ಅನಿಸುತ್ತೆ, ಲೈಕ್ ನನಗೆ ಡ್ರೆಸ್ ಬೇಕು ಅಂತ ಅನ್ಕೊಂತಿದ್ದಂಗೆ ನನ್ನ ಮನಸ್ಸಲ್ಲಿ ಒಂದು ಥಾಟ್ ಬರುತ್ತೆ, ಏನಂತ ಅಂದರೆ, ಈ ಡ್ರೆಸ್ ನನಗೆ ಆಗಲ್ಲ ಬಿಡು, ನನ್ನ ಹತ್ರ ದುಡ್ಡಿಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳ್ಕೊತೀರ. ಈ ಥರ ನಿಮ್ಮ ಸ್ಟೇಟ್ಮೆಂಟ್ ನೆಗೆಟಿವ್ ಆಗಿ ಎಂಡ್ ಆಗಬಾರ್ದು. ಇವೊಂದು ನಿಮಗೆ ನೆಗೆಟಿವ್ ಅನ್ಸಿದ್ರು ಕೂಡ, ಆ ಮೂಮೆಂಟಲ್ಲಿ ನೆಗೆಟಿವ್ ಅನ್ಸಿದ್ರು ಕೂಡ ಇಮಿಡಿಯೇಟ್ಲಿ ಇಲ್ಲ ಇಲ್ಲ ಇಲ್ಲ, ನನಗೆ ನಾನು ಈ ಡ್ರೆಸ್ ಡಿಸರ್ವ್ ಮಾಡ್ತೀನಿ, ನಂಗೆ ಎಷ್ಟು ಬೇಕೋ ಅಷ್ಟು ದುಡ್ಡಿದೆ ಅಂತ ಅಂದ್ಕೊಂಡು ನೀವು ಆ ಸ್ಟೇಟ್ಮೆಂಟ್ನ ಕಂಪ್ಲೀಟ್ ಮಾಡಬೇಕು, ಪಾಸಿಟಿವ್ ಆಗಿ ಕಂಪ್ಲೀಟ್ ಮಾಡಬೇಕು. ಲೈಕ್ ಥಾಟ್ಸ್ ಫ್ಲಿಪ್ ಅಂದ್ರೂ ಹೀಗೆ. ಸೊ ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿರ್ತೀರಾ, ಇಮಿಡಿಯೇಟ್ಲಿ ಸ್ಟಾಪ್ ಮಾಡಿ, ಇಮಿಡಿಯೇಟ್ ಆಗಿ ನೀವು ಥಿಂಕ್ ಮಾಡ್ತಿರೋ ನೆಗೆಟಿವ್ ಥಾಟ್ಸ್ನ ಸ್ಟಾಪ್ ಮಾಡಿ. ಈಗ ನನ್ನ ಕೈಲಿ ಏನೂ ಆಗಲ್ಲ ಅಂತ ಅನ್ಕೊಂತಿದ್ರಿ ಅಂದ್ಕೊಳ್ಳಿ, ಸಡನ್ ಸ್ಟಾಪ್ ಮಾಡಿಬಿಟ್ಟು ನನ್ನ ಕೈಲೆಲ್ಲ ಆಗುತ್ತೆ ಅಂತ ಹೇಳ್ಕೊಳೋದು. ಇದು ಥಾಟ್ಸ್ ಫ್ಲಿಪ್ ಅಂದರೆ. ಆ್ಯಕ್ಚುಲಿ ಇದನ್ನು ಮಾಡ್ತಾ ಬರೋದ್ರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಮೇ ಬಿ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಹೋಗ್ತಾ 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 ನಿಮಗೆ ಈಸಿ ಅನಿಸುತ್ತೆ. ಬಟ್ ಎಲ್ಲಕ್ಕಿಂತ ಮೇನ್ ಏನಂತ ಅಂದರೆ, ನೀವು ವರ್ಕ್ ಮಾಡಬೇಕಾಗಿರೋದು ನಿಮ್ಮ ಥಾಟ್ಸಲ್ಲಿ. ನಾನು ಹಳೆ ವಿಡಿಯೋದಲ್ಲೂ ಕೂಡ ಇದೇ ವಿಷಯ ಹೇಳಿದ್ದೀನಿ ಅನಿಸುತ್ತೆ, ಮತ್ತು ಈಗಲೂ ಕೂಡ ಇದೇ ವಿಷಯ ಹೇಳ್ತಾ ಇದ್ದೀನಿ. ಆ್ಯಂಡ್ ಸೀರಿಯಸ್ಲಿ ನಮಗೆ ಇದೆರಡೂ ಮಾಡೋಕ್ಕಾಗಲ್ಲ, ನನಗೆ ತುಂಬ ಕಷ್ಟ ಅಪ್ಪ, ಲೈಕ್ 3Dನ ignore ಮಾಡೋದು ನಂಗೆ ತುಂಬ ಕಷ್ಟ, ಹಿಂಗೆ ಅಂದ್ಕೊಂಡೇ ಇರ್ತೀನಿ. ಬಟ್ 3Dನ ignore ಮಾಡೋಕೆ ನನ್ನ ಕೈಲಿ ಆಗ್ತಿಲ್ಲ ಅಂದರೆ ಸುಮ್ಮನೆ ಒಂದು ಕೆಲಸ ಮಾಡಿ, ನೀವೇನು ಮ್ಯಾನಿಫೆಸ್ಟ್ ಮಾಡ್ತಿರ್ತೀರಲ್ಲ ಅದ್ರ ಸಬ್ಲಿಮಲ್ಸು ಅಥವಾ ಅಫರ್ಮೇಷನ್ ಸ್ಟೆಪ್ಸು ಯೂಟ್ಯೂಬಲ್ಲಿ ಹೊಡೆದ್ರೆ ಬೇಕಾದಷ್ಟು ಸಿಗುತ್ತೆ, ಹೋಗಿ ಕೇಳ್ಕೊಂಡು ಕೂತ್ಕೊಂಡ್ಬಿಡಿ. Because ನಿಮ್ಗೆ ಆಗಲ್ಲ ಅಂತ ನೀವು ಅಂದ್ಕೊಂಡು ಯಾಕೆ ಅಷ್ಟು ಕಷ್ಟಪಡ್ತೀರಾ? ಸಬ್ಲಿಮಲ್ಸ್ ಕೇಳಿ ಸ್ವಲ್ಪ ಮೈಂಡ್ ವಾಶ್ ಆಗುತ್ತೆ. ಸೊ ಅದ್ರ ಜೊತೆ ಲೈಕ್ ಸಬ್ಲಿಮಲ್ಸ್ ಕೇಳ್ತಿದ್ದಾಗ ಏನಾಗುತ್ತೆ ಅಂದರೆ, ನೀವು ಕಾನ್ಷಿಯಸ್ಲಿ ನಿಮ್ಗೆ ಅಫರ್ಮೇಷನ್ಸ್ ಕೇಳ್ತಿರಲ್ಲ, ಅಲ್ಲಿ ಅನ್ಕಾನ್ಷಿಯಸ್ಲಿ ಅಫರ್ಮೇಷನ್ಸ್ ನಿಮ್ಮ ಒಳಗಡೆ ಹೋಗ್ತಿರತ್ತೆ. ಸೊ ಏನೋ ಒಂದು ಚೇಂಜಸ್ ಒಳಗಡೆಯಿಂದ ಆಗುತ್ತೆ. ಓಕೆ, ಸೊ ಅದಕ್ಕೋಸ್ಕರ ಸಬ್ಲಿಮಲ್ ಕೇಳಿ. ಬಟ್ ನಾನು ಕೇಳ್ತಿಲ್ಲ ರಿಯಲಿ, ನಾನು ಇವಾಗ ಕೇಳಲ್ಲ ಸಬ್ಲಿಮಲ್ಸ್ನ. ಬಟ್ ನಾನು ಅವಾಗ ಕೇಳ್ತಿದ್ದಿದ್ದು ಏನಕ್ಕೆ ಅಂತಂದರೆ, ಇವಾಗಲೂ ಕೇಳಬೇಕನ್ಸಿದ್ರೆ ಯಾವಾಗ ಒನ್ ಟೈಮ್ ಕೇಳ್ತೀನಿ, ಬಿಡ್ತೀನಿ. Because ನನಗೆ ಏನಂದರೆ ಇವಾಗ ಸಬ್ಲಿಮಲ್ಸ್ ಕೇಳ್ತಾ ಇದ್ರೆ ಅದು ನಮ್ಮ ಒಂದು ಟ್ರ್ಯಾಕಲ್ಲಿ ಇಟ್ಟಿರುತ್ತೆ. ಬಟ್ ನಾನು ಎಲ್ರಿಗೂ ಇಲ್ಲಿ ಸಬ್ಲಿಮಲ್ಸ್ ಮೇಲೆ ಡಿಪೆಂಡ್ ಆಗಿ ಅಂತ ಹೇಳ್ತಿಲ್ಲ, because ಸಬ್ಲಿಮಲ್ಸ್ ವರ್ಕ್ ಆಗೋದು ಕೂಡ ನಮ್ಮ ಮನಸ್ಸಿನ ಶಕ್ತಿಯಿಂದಾನೆ. ಅದೇನು ಮ್ಯಾಜಿಕ್ ಅಲ್ಲ ಎಕ್ಸ್ಟರ್ನಲ್ಲಿ, ಅದು ಮ್ಯಾಜಿಕ್ ಅಲ್ಲ, ನಾವೇ ಮ್ಯಾಜಿಕ್ ಇಲ್ಲಿ. ಸಬ್ಲಿಮಲ್ಸ್ ವರ್ಕ್ ಆಗ್ತಿರೋದೇ ನಮ್ಮ ಮನಸ್ಸಿನ ಶಕ್ತಿಯಿಂದ. ನಮ್ಮ ಮನಸ್ಸಿನ ಶಕ್ತಿ ಇಲ್ಲ ಅಂತಂದರೆ ಸಬ್ಲಿಮಲ್ ಏನೂ ಅಲ್ಲ ಅಲ್ಲಿ. ಬಟ್ ಸೀರಿಯಸ್ಲಿ ಮೈಂಡ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ ನನಗೆ, ಲೈಕ್ 3D ignore ಮಾಡೋಕ್ಕಾಗ್ತಿಲ್ಲ ಅಂದರೆ ಇದಕ್ಕಿಂತ ಬೆಸ್ಟ್ ಸೊಲ್ಯೂಷನ್ ಏನೂ ಇಲ್ಲ. ನಿಮ್ಮ 3Dನ ನೀವೇ ignore ಮಾಡಬೇಕು, ಯಾರೂ ಬಂದು ignore ಮಾಡಲ್ಲ. I don't know, ಒಂದು ಅವೇರ್ನೆಸ್ಸಿಗೆ ಬನ್ನಿ ನೋಡಿ, ಈ 3D ಅಂತ ಏನು ರಿಯಾಲಿಟಿ ಇದೆಯಲ್ಲ ಅದು ಜಸ್ಟ್ ಇಲ್ಯೂಷನ್ ಅಷ್ಟೇ. ಆ್ಯಂಡ್ ಇದು ಇಲ್ಯೂಷನ್ ಅಷ್ಟೇ. ನೀವು ಕಣ್ಮುಂದೆ ಏನು ನೋಡ್ತಿದ್ದೀರಲ್ಲ ಇದೆಲ್ಲ ಬರೀ ಭ್ರಮೆ. ಆ್ಯಂಡ್ ಇಲ್ಲಿ ಏನೇ ನೋಡ್ತಿದ್ರು ನೀವು ನಿಮ್ಮ ಯೋಚನೆಗಳನ್ನ ನೋಡ್ತಿರ್ತೀರ. ಆ್ಯಂಡ್ ಆ ಯೋಚನೆ ಈಗಿಂದಾಗಿರುತ್ತೆ ಅಥವಾ ಹಳೆ ಯೋಚನೆಗಳಾಗಿರುತ್ತೆ. ಸೀರಿಯಸ್ಲಿ ನಿಮ್ಗೇನೋ ಇಷ್ಟ ಇಲ್ಲದ ನೋಡ್ತೀರಾ ಅಂದರೆ ಅದು ನಿಮ್ಮ ಯೋಚನೆನೇ, ಏನೋ ಖುಷಿ ಆಗೋದು ಇಷ್ಟ ಆಗೋದು ನೋಡ್ತೀರಾ ಅಂದರೆ ಅದು ಕೂಡ ನಿಮ್ಮ ಯೋಚನೆನೇ. ನಿಮಗೆ ನಿಮ್ಮ 3Dನ ಬದಲಾಯಿಸ್ಬೇಕು ಅನ್ನೋ ಒಂದು ಸ್ವಲ್ಪನಾದರೂ ನಂಗೆ 3D ಇಷ್ಟ ಆಗ್ತಿಲ್ಲ, ನನಗೆ ಇದು ಬೇಡ, ನಂಗೆ ಈ ಲೈಫ್ ಬೇಡ, ನನ್ನ ಲೈಫ್ ಹಿಂಗೆ ಎಂಡ್ ಆಗಬಾರ್ದು, ನನ್ನ ಲೈಫ್ ಇಷ್ಟು ಕಷ್ಟವಾಗಿರಬಾರ್ದು ಅಂತ ನಿಮಗೇನಾದರೂ ಅನ್ಸಿದ್ರೆ ಹೋಗಿ ಹೋಗಿ ನಿಮ್ಮ ಥಾಟ್ಸ್ ಮೇಲೆ ವರ್ಕ್ ಮಾಡಿ. Because ಎಲ್ಲದಕ್ಕೂ ಮೂಲ ನಿಮ್ಮ ಯೋಚನೆಗಳು, ನಿಮ್ಮ ನಂಬಿಕೆಗಳು. ನಿಮ್ಮ ನಂಬಿಕೆ ಹೇಗಾಗುತ್ತೆ ನೋಡಿ, ಒಂದು ಯೋಚನೆಯಿಂದ ನೀವು ನಂಬಿಕೆನ ಬರ್ಸ್ಕೊಂತೀರ, ಅರ್ಥ ಆಯ್ತಾ? ನೀವು ಯೋಚನೆ ಮಾಡ್ತಾ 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 ಆ ಯೋಚನೆಗಳೇ ನಿಮಗೆ ನಂಬಿಕೆ ಆಗೋದು. ನೀವು ಏನನ್ನೇ ಒಂದು ನಂಬಿಕೆ ಆಗಬೇಕು, ಇವಾಗ ನೋಡಿ ಎಷ್ಟೋ ನಂಬಿಕೆಗಳಿದೆ ನಿಮಗೆ, ಅರ್ಥ ಆಯ್ತಾ? ಎಲ್ಲ ನಂಬಿಕೆಗಳು ಮೊದಲು ಯೋಚನೆನೇ ಆಗಿರೋದು, ಅದಾದ್ಮೇಲೆ ಅದು ನಂಬಿಕೆ ಆಗಿರೋದು, ಅರ್ಥ ಆಯ್ತಾ? ನೀವು ನಂಬಬೇಕು ಅಂತ ಅಂದ್ರು ನೀವಲ್ಲಿ ಯೋಚನೆ ಮಾಡಬೇಕು. ಯೋಚನೆ ಮಾಡದೆ ಯಾವ ನಂಬಿಕೆನೂ ಬರಲ್ಲ, ನಂಬಿಕೆ ಇಲ್ಲದೆ ಯಾವ ಫೀಲಿಂಗ್ಸು ಬರಲ್ಲ, ಯಾವ ಎಮೋಷನ್ಸು ಬರಲ್ಲ, ಅರ್ಥ ಆಯ್ತಾ? ಸೊ ಫೀಲ್ ಮಾಡಿ ಅನ್ನೋದು, ನಂಬಿ ಅನ್ನೋದು. ಸೊ ನಾನು ಇದನ್ನು ಯಾವುದನ್ನು ನಿಮಗೆ ಹೇಳ್ತಿಲ್ಲ, ಜಸ್ಟ್ ನೋಡಿ, ನೀವು ನಂಬಬೇಕಾಗಿಲ್ಲ, ಆಯಿತಾ? ತುಂಬ ಜನ ಥಾಟ್ಸ್ ಫ್ಲಿಪ್ ಮಾಡಬೇಕಾದ್ರೆ ಏನಂತ ಅನ್ಕೊಂತೀರಾ, ಥಾಟ್ಸ್ ಫ್ಲಿಪ್ ಮಾಡ್ಬೇಕಾದ್ರೆ ನಾವು ನಂಬಬೇಕು ನಂಬೇಕಂತ ನಂಬೇಕು ಅಂದ್ಕೊಂಡೆ ಥಾಟ್ಸ್ ಫ್ಲಿಪ್ ಮಾಡ್ತಿರ್ತೀರಾ. ನೋಡಿ ಅಪ್ಪ, ಈಗ ನೀವು ಯಾವುದೋ ಒಂದು ಹೊಸ ವಿಷಯನ ನಿಮ್ಮ ಮನಸ್ಸಿಗೆ ಹೇಳ್ತಿದ್ದೀರಾ ಅಂತ ಅಂದರೆ ಅದು ಆಕ್ಸೆಪ್ಟ್ ಮಾಡ್ಕೊಳಲ್ಲ, ಅರ್ಥ ಆಯ್ತಾ? ನಿಮ್ಮ ಮನಸ್ಸಿನ ಸ್ವಭಾವನೇ ಅದು. ಇವಾಗ ಯಾವುದೋ ಒಂದು ಹೊಸ ವಿಷಯ ಹೇಳ್ತಿದ್ದೀರಾ ಅಂತ ಅಂದರೆ ಅದಕ್ಕೆ ಅದು ಅಪೋಸ್ ಮಾಡುತ್ತೆ, ಆಯಿತಾ? ನೀವು ಒಂದು ಹೊಸ ವಿಷಯ ಹೇಳ್ತಿದ್ದೀರಾ ಅಂದಾಗ ಬ್ಯಾಕ್ ಆಫ್ the mind ಒಂದು ವಾಯ್ಸ್ ಬರ್ತಿರತ್ತೆ, ಇಲ್ಲ ಇದು ಸುಳ್ಳು, ಇಲ್ಲ ನೀನೇನೋ ಸಹ ಸುಳ್ಳು ಹೇಳ್ತಿದ್ಯಾ, ನೀನು ಯಾಕೆ ಹಿಂಗೆ ಅನ್ಕೊಂತಿದ್ಯಾ, ಹೀಗೇನೇನೋ ಒಂದು ವಾಯ್ಸ್ ನಿಮ್ಮ ಹಿಂದೆ ಬರ್ತಿರತ್ತೆ. ಬಟ್ ನೀವು ಆ ಮೂಮೆಂಟಲ್ಲಿ ನಿಮ್ಮ ಕೆಲಸ ಒಂದೇ ಆಗಿರುತ್ತೆ. ಏನಂತ ಅಂದರೆ ಏನೇ ಯೋಚನೆ ಬಂದರೂ ಕೂಡ ನೋ. ಈಗ ಫಾರ್ ಎಕ್ಸಾಂಪಲ್, ನಾನು ತುಂಬ ಸ್ಟ್ರಾಂಗ್ ಪವರ್ಫುಲ್ ಅಂತ ನಾನು ಹೇಳ್ಕೊತಿದ್ದೆ ಅಂದ್ಕೊಳ್ಳಿ, ಬ್ಯಾಕ್ ಆಫ್ the mind ನೀನು ವೀಕ್, ನೀನು ಪವರ್ಫುಲ್ ಅಲ್ಲ, ಹೆಂಗೆ ಹೇಳ್ತೀಯ ನೀನು ಪವರ್ಫುಲ್ ಅಂತ, ಒಂದಿಷ್ಟು ಸಿನೋರಿಯಾಸ್ ಅಂದರೆ ನಿನ್ನ ಮೈಂಡ್ ನಿನಗೆ ಲೈಕ್ ಒಂದಿಷ್ಟು ಯೋಚನೆಗಳು ತರಿಸುತ್ತೆ, ನೀನು ಯಾಕೆ ಪವರ್ಫುಲ್ ಅಲ್ಲ, ಯಾಕೆ ಸ್ಟ್ರಾಂಗ್ ಅಲ್ಲ ಅಂತ. ಯಾಕೆಂದರೆ ಅದು ಸ್ಟ್ರಾಂಗ್ ಬಿಲೀಫ್ ಆಗಿರೋದ್ರಿಂದ, ಅಂದರೆ ಒಂದು ನಾರ್ಮಲಿ ನೀನು ವೀಕ್ ಅಂತ ಯಾಕೆ ನೀನು ನಂಬಿರ್ತೀಯ ಅಂದರೆ because ಅಷ್ಟು ದೊಡ್ಡ ನಂಬಿಕೆ ಇರುತ್ತೆ, ನೀನು ವೀಕ್ ಅನ್ನೋದು ನೀನು ತುಂಬ ನಂಬಿಟ್ಟಿರ್ತೀಯ, ಓಕೆ? ನೀನು ಯಾಕೆ ವೀಕ್ ಅನ್ನೋದಕ್ಕೆ ನಿನ್ನ ಮೈಂಡ್ ಪ್ರೂಫ್ ತೋರಿಸುತ್ತೆ, ಓಕೆ? ಬಟ್ ಆದರೆ ಆ ಜಸ್ಟ್ ignore ಮಾಡಿ ಅದನ್ನು, ನಾನು ಸ್ಟ್ರಾಂಗ್, ನಾನು ಪವರ್ಫುಲ್ ಅಂತ ಜಸ್ಟ್ ಹೇಳಿ, ಆ ಮೂಮೆಂಟಿಗೆ ಜಸ್ಟ್ ಹೇಳಿ. ನಿನ್ನ ಮನಸ್ಸು ನಿನಗೆ ಪ್ರತಿ ಸತಿನೂ ನೀನು ವೀಕ್, ನೀನು ನಿನ್ನ ಕೈಲೇನೂ ಆಗಲ್ಲ ಅಂತ ಅಂದಾಗೆಲ್ಲ ನಾನು ಸ್ಟ್ರಾಂಗ್, ನಾನು ಪವರ್ಫುಲ್, ನನ್ನ ಕೈಲಿ ಎಲ್ಲ ಆಗುತ್ತೆ ಅಂತ ಅದಕ್ಕೆ ಅಪೋಸಿಟಾಗಿ ಹೇಳಿ. ಸೊ ಆ ಮೂಮೆಂಟಲ್ಲಿ ಈಗ ಫಸ್ಟ್ ಟೈಮ್ ನೀವು ನಿಮ್ಮ ಮನಸ್ಸಿಗೆ ಒಂದು ವಿಷಯ ಹೊಸದಾಗಿ ಹೇಳ್ತಿದ್ದೀರಾ ಅಂದಾಗ ನೀವು ಅದಕ್ಕೆ ನಂಬಿಸೋದು ಬೇಡ, ಫೀಲ್ ಮಾಡಿಸೋದು ಬೇಡ, ಜಸ್ಟ್ ಹೇಳಿ ಅಷ್ಟೇ. ಜಸ್ಟ್ ಈಗ ನನಗೊಂದು ಥಾಟ್ ಬಂತು, ನನ್ನ ಕೈಲಿ ಏನೂ ಆಗಲ್ಲ ಅಂತ ಒಂದು ಥಾಟ್ ಬಂತಂದರೆ ಇಲ್ಲ ನನ್ನ ಕೈಲೆಲ್ಲ ಆಗುತ್ತೆ ಅಷ್ಟೇ ಅಂದ್ಬಿಟ್ಟು ಸುಮ್ಮನಾಗಿ. ಸೊ ಪ್ರತಿ ಸತಿನೂ ಈ ಥರ ಥಾಟ್ ಬಂದಾಗ ಅಂದ್ಬಿಟ್ಟು ಸುಮ್ಮನಾಗಿ. ಸೊ ಪ್ರತಿ ಸತಿನೂ ನೀನು ಹಿಂಗೆ ಮಾಡ್ತಿದ್ದಾಗ ನಿನ್ನ ಮೈಂಡ್ ಎಷ್ಟಂತ ರೆಸಿಸ್ಟೆನ್ಸ್ ಹಾಕುತ್ತೆ, ನಿನ್ನ ಕೈಲಿ ಏನೂ ಆಗಲ್ಲ, ನಿನ್ನ ಕೈಲಿ ಏನೂ ಆಗಲ್ಲ ಅಂತ ಎಷ್ಟು ಸತಿ ಹೇಳುತ್ತೆ. ನೀನು ಪ್ರತಿ ಸತಿನೂ ನಿನ್ನ ಕೈಲಿ ಏನೂ ಆಗಲ್ಲ ಅಂತ ನಿನಗೆ ಯೋಚನೆ ಬಂದಾಗೆಲ್ಲ ನೀವು ನಿಮ್ಗೆ ಏನು ಮಾಡ್ಕೊತಿದ್ದೀರಾ, ನನ್ನ ಕೈ ಎಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ನೀವು ಒಂದು ಹೊಸ ಯೋಚನೆನ ನಿಮ್ಮ ಮನಸ್ಸಿಗೆ ಹೇಳ್ತಿದ್ದೀರಾ, ನಿಮ್ಮ ಮನಸ್ಸಿಗೆ ರಿಪ್ಲೈ ಮಾಡ್ತಿದ್ದೀರಾ, ನನ್ನ ಕೈಲೆಲ್ಲ ಆಗುತ್ತೆ ಅಂತ. ಸೊ ಪ್ರತಿ ಸತಿನೂ ಹೀಗೆ ಮಾಡ್ತಾ ಬಂದಾಗ ಎಷ್ಟು ಸತಿ ಅಂತ ನಿಮ್ಮ ಮನ್ಸು ನಿಮ್ಮ ಜೊತೆ ವಾದ ಮಾಡುತ್ತೆ. ಒಂದು ಪಾಯಿಂಟ್ ಬರುತ್ತೆ, ಅದೇ ಒಂದು ನೀವು ಹೇಳ್ತಿರೋದನ್ನೇ ಅದು ಅಕ್ಸೆಪ್ಟ್ ಮಾಡ್ಕೊಳುತ್ತೆ. ಸೊ ಯಾವಾಗ ಅಕ್ಸೆಪ್ಟ್ ಮಾಡ್ಕೊಳುತ್ತೆ ಅದು ನಿಮಗೆ ನಾರ್ಮಲ್ ಥಾಟ್ ಆಗುತ್ತೆ, ಅಂದರೆ ನಾರ್ಮಲ್ ಅನ್ಸುತ್ತೆ. ಓಕೆ, ನಾನು ಪವರ್ಫುಲ್, ಯಾರಾದರೂ ನೀನು ಸ್ಟ್ರಾಂಗ್, ನೀನು ಪವರ್ಫುಲ್ ಅಂದರೆ ಎಸ್ ನಾನು ಸ್ಟ್ರಾಂಗ್, ನಾನು ಪವರ್ಫುಲ್ ಅಂತ ನಿಮಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇದೊಂದು ನಂಬಿಕೆ ಆಗುತ್ತೆ, ಈ ನಂಬಿಕೆನೇ ಮ್ಯಾನಿಫೆಸ್ಟ್ ಆಗುತ್ತೆ. ಅರ್ಥ ಆಯ್ತಾ? ಮ್ಯಾನಿಫೆಸ್ಟೇಷನ್ ಹಿಂಗೆ ವರ್ಕ್ ಆಗೋದು. ಸ್ಟಾರ್ಟಿಂಗ್ಗೆ ಫೀಲ್ ಮಾಡಬೇಕನ್ನೋ ಯಾವ ಪ್ರೆಷರು ನಿಮಗಿಲ್ಲ, ಸ್ಟಾರ್ಟಿಂಗ್ಗೆ ನಂಬೇಕನ್ನೋ ಯಾವ ಪ್ರೆಷರು ನಿಮಗಿಲ್ಲ. ಯಾವ ಪ್ರೆಷರ್ ಹಾಕ್ಕೊಂಡು ಕೂಡ ಮ್ಯಾನಿಫೆಸ್ಟ್ ಮಾಡಬೇಡಿ. ಮ್ಯಾನಿಫೆಸ್ಟೇಷನ್ ಸಖತ್ ಈಸಿ, ತುಂಬ ಸಿಂಪಲ್, ಕಾಂಪ್ಲಿಕೇಟೆಡ್ ಮಾಡ್ಕೊಬೇಡಿ. ನಿಮಗೇನೇ ಬೇಕಂದ್ರೂ ಕೂಡ ಅದೆಲ್ಲ ಈ ಮೂಮೆಂಟಲ್ಲೇ, ಈ ಕ್ಷಣದಲ್ಲೇ ನಿಮ್ಮ ಕಣ್ಮುಂದೆ ಬರುತ್ತೆ. ಅಷ್ಟು ಪವರ್ ನಿಮ್ಮ ಮನಸ್ಸಿಗಿದೆ. ನಿಮ್ಮ ಮನಸ್ಸಿನ ಶಕ್ತಿನ ಹೀಯಾಳಿಸ್ಕೊಬೇಡಿ, ಕೆಳಗಡೆ ನೋಡಬೇಡಿ. ನಿಮ್ಮ ಮನಸ್ಸಿನ ಶಕ್ತಿನ, ತುಂಬ ಶಕ್ತಿ ಇದೆ ಅದಕ್ಕೆ, ಆ ಶಕ್ತಿನ ಉಪಯೋಗಿಸ್ಕೊಳ್ಳಿ. ಅರ್ಥ ಆಯ್ತಾ? ನೋಡಿ, ದೇವರು ನಮ್ಮನ್ನು ಸೃಷ್ಟಿ ಮಾಡ್ತಾನೆ, ಬಟ್ ಸೃಷ್ಟಿ ಮಾಡಾದ್ಮೇಲೆ ನಾನು ಆ್ಯಕ್ಚುಲಿ ಒಂದು ಥಾಟ್ ಎಲ್ಲೋ ನೋಡಿದ್ದೆ, ಅದನ್ನು ನಂಗೆ ಹಾಕ್ಬೇಕನ್ನಿಸ್ತು, ಹಾಕಿದ್ದೀನಿ ಕಮ್ಯುನಿಟಿ ಪೋಸ್ಟಲ್ಲಿ. ದೇವರು ನಮ್ಮನ್ನು ಸೃಷ್ಟಿ ಮಾಡ್ತಾನೆ ಹೌದು, ಬಟ್ ಆದರೆ ಅವ್ನು ಯಾವತ್ತೂ ನಮ್ಮ ಜೀವನನ ಅಂದರೆ ನಮ್ಮ ಲೈಫ್ ಹೆಂಗಿರಬೇಕು ಅನ್ನೋದನ್ನ ಸೃಷ್ಟಿ ಮಾಡಲ್ಲ. ಅವನು ನಮ್ಮ ಜೀವನ ಹೆಂಗಿರಬೇಕು ಅನ್ನೋದನ್ನ ಅವ್ನು ಡಿಸೈಡ್ ಮಾಡಲ್ಲ. ಅವನು ಆ ಒಂದು ರೆಸ್ಪಾನ್ಸಿಬಿಲಿಟಿನ ನಮಗೆ ಕೊಟ್ಟಿದ್ದಾನೆ. ಸ್ಟಾಪ್, ದೇವ್ರು ನೋಡ್ಕೊತಾನೆ, ಏನೇ ಆದರೂ ದೇವ್ರು ನೋಡ್ಕೊತಾನೆ ಬಿಡು, ಏನೇ ಆದರೂ ದೇವ್ರು ನೋಡ್ಕೊತಾನೆ ಬಿಡು, ಸ್ಟಾಪ್. ಅವನಿಗೆಲ್ಲ ಪ್ರೆಷರ್ ಹಾಕೋದು ಬಿಡಿ, ಅವನಿಗೆ ಆ ರೆಸ್ಪಾನ್ಸಿಬಿಲಿಟಿ ಕೊಡೋದನ್ನ ಬಿಡಿ. ನಿಮ್ಮ ರೆಸ್ಪಾನ್ಸಿಬಿಲಿಟಿ ನಿಮ್ಮ ಲೈಫ್, ನಿಮ್ಮ ಲೈಫ್ ಹೆಂಗೆ ಆಗಬೇಕು, ಹೆಂಗೆ ಹೋಗಬೇಕು ಅನ್ನೋದು ನೀವು ಡಿಸೈಡ್ ಮಾಡ್ತೀರಾ. ಆ್ಯಂಡ್ ಇದಕ್ಕೆ ದೇವರು ಕೂಡ ಬಂದ್ಬಿಟ್ಟು ನೀನು ಹಿಂಗೆ ಹೋಗು, ಈ ಥರ ಆಗು ಅಂತ ಯಾವ ದೇವರು ಕೂಡ ಬಂದ್ಬಿಟ್ಟು ಅಡ್ಡ ಹಾಕಲ್ಲ. ಅರ್ಥ ಆಯ್ತಾ? ಆ್ಯಂಡ್ ದೇವರಿಗೆ ನೀವು ಹೆಂಗೆ ಬದುಕ್ತೀರೋ ಅದೇ ಅವನಿಗಿಷ್ಟ. ನೋಡಿ, ನೀವು ಕೂಡ ದೇವರೇ, ಯಾಕೆಂತ ಅಂದರೆ ನೀವು ಅವನ ಒಂದು ಭಾಗ, ಪಾರ್ಟ್, ಎಸೆನ್ಸ್. ಅರ್ಥ ಆಯ್ತಾ? ಇದನ್ನ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಪ್ರತಿ ಸತಿನೂ ನಿಮಗೆ 3Dನ ignore ಮಾಡಬೇಕು ಅಂತ ಕಷ್ಟ ಅನ್ಸ್ದಾಗೆಲ್ಲ 3D ಅನ್ನೋದು ಭ್ರಮೆ, ಮಾಯೆ. ಅರ್ಥ ಆಯ್ತಾ? ಇಲ್ಯೂಷನ್. ನಿಜ ಯಾವುದು? ನಿಮ್ಮ ಯೋಚನೆಗಳು. ಯಾಕೆ ಅಂದರೆ ಹಿಂದೆ ಯೋಚನೆ ಮಾಡಿದ್ದು ಈಗ ನೀವು ನೋಡ್ತಿದ್ದೀರಾ, ಇವತ್ತು ಯೋಚನೆ ಮಾಡೋದು ನಾಳೆ ನೋಡ್ತೀರಾ, ನಾಳೆ ಯೋಚನೆ ಮಾಡೋದು ಮುಂದೆ ನೋಡ್ತೀರಾ. ಅರ್ಥ ಆಯ್ತಾ? ಇಡೀ 3Dನೇ ನಿಮ್ಮ ಯೋಚನೆಗಳ ಪ್ರತಿಬಿಂಬ ಅಷ್ಟೇ. ಈ 3Dನೇ ನಿಮ್ಮ ನಂಬಿಕೆ, ಯೋಚನೆ, ಲೈಕ್ ಎಲ್ಲ ನಿಮ್ಮ ಮನಸ್ಸಿಗೆ ಯಾವ ಒಂದು ವಿಷಯ ತುಂಬ ಮುಟ್ಟಿರುತ್ತೆ ಅದನ್ನೆಲ್ಲ ನೀವು ನಿಮ್ಮ 3Dಯಲ್ಲಿ ನೋಡ್ತಿದ್ದೀರಾ. ನಿಮ್ಮ 3D change ಮಾಡಬೇಕು ಅಂತ ಅಂದರೆ ನೀವು ನಿಮ್ಮ ಯೋಚನೆನ ಬದಲಾಯಿಸಬೇಕು. ನೀವು ಯಾವಾಗ ಈ 3D ಹಂಗಾಗ್ತಿದೆ ಹಿಂಗಾಗ್ತಿದೆ ಅಂತ ಇದೆಲ್ಲದ್ರ ಬಗ್ಗೆ ಫೋಕಸ್ ಬಿಟ್ಟು, ನಿಮ್ಮ ಕಣ್ಮುಂದೆ ಏನಾಗ್ತಿದೆ ಅದ್ರ ಬಗ್ಗೆ ಎಲ್ಲದ್ರ ಬಗ್ಗೆ ಫೋಕಸ್ ಬಿಟ್ಬಿಟ್ಟು ನಿಮ್ಮ ಥಾಟ್ಸ್ ಹೇಗಿದೆ ಅನ್ನೋದನ್ನ ನೀವು ಚೆಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮಗೆ 3Dನ ignore ಮಾಡೋದು ತುಂಬ ಈಸಿ. ನೀವು ಯಾಕೆ 3Dಗೆ ಅಷ್ಟು ಅಟ್ಯಾಚ್ ಆಗಿದ್ದೀರಾ ಅಂದರೆ, ನೀವು 3Dಯಲ್ಲಿ ಏನೋ ಆಯಿತಾ, 3Dಯಲ್ಲಿ ಏನೋ ಆಯ್ತಾ ಅಂತ ನೋಡ್ತಿರ್ತೀರ. ಕಾಮಿಡಿ ಏನಂದರೆ ನಿಮ್ಮ ಯೋಚನೆನೇ ಬದಲಾಗಿರಲ್ಲ, 3Dನ ಚೆಕ್ ಮಾಡ್ತಿರ್ತೀರ. ಅದು ಹೆಂಗಾಗುತ್ತದು ನೋಡಿ, ನೀವೇನು ಮಾಡ್ತೀರಾ ಗೊತ್ತಾ? ಸೀರಿಯಸ್ಲಿ ಹೇಳ್ತೀನಿ, ನಿಮ್ಮ ಯೋಚನೆಗಳೇ ಬದಲಾಗಿರಲ್ಲ ಅಲ್ಲಿ, ನಿಮ್ಮ ಯೋಚನೆಗಳನ್ನ ಟ್ರ್ಯಾಕಿಗೆ ತಂದಿರಲ್ಲ ನೀವು. ಓಕೆ, ನಾನೇನೋ ಮೊನ್ನೆಯಿಂದ ಅಫರ್ಮ್ ಮಾಡ್ತಾಯಿದ್ದೀನಿ, ಮೊನ್ನೆಯಿಂದ ನಾನೇನೋ ಅಫರ್ಮ್ ಮಾಡ್ತಿದ್ದೀನಿ, ತುಂಬ ಪಾಸಿಟಿವ್ ಆಗೇ ಇದ್ದೀನಪ್ಪ, ನನ್ನ ಕಣ್ಮುಂದೆ ನಾನು ಅಂದ್ಕೊಂಡಿದ್ದು ಆಗುತ್ತಾ ಅಂತ ಹೇಳ್ಬಿಟ್ಟು 3D ಹೋಗಿ ಹೋಗಿ ಚೆಕ್ ಮಾಡ್ತಿರ್ತೀರ. ಬಟ್ 3Dನ ಚೆಕ್ ಮಾಡೋ ಬದಲು ನಿಮ್ಮ ಯೋಚನೆಗಳನ್ನ ಚೆಕ್ ಮಾಡ್ಕೊಳ್ಳಿ ಅಲ್ಲ ಒಂದು ಸತಿ ಹೇಗಿದೆ ಅಂತ. ಆವಾಗ ನಿಮಗೆ ಆನ್ಸರ್ ಸಿಗುತ್ತೆ, ಓಕೆ ಇದನ್ನು ನನಗೆ ಈಸಿಯಾಗಿ ಮ್ಯಾನಿಫೆಸ್ಟ್ ಮಾಡ್ಕೊತೀನಾ ಇಲ್ಲ ಅಂತ. Because ನಿಮಗೆ ಯಾವಾಗ ಒಂದು ಯಾವುದನ್ನ ನೀವು ಮ್ಯಾನಿಫೆಸ್ಟ್ ಮಾಡ್ಕೊತೀರೋ ಅಬ್ಸರ್ವ್ ಮಾಡಿ, ನಿಮ್ಮ ಲೈಫಲ್ಲಿ ನೀವು ಏನೇ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರು ನಿಮ್ಗೆ ಅದ್ರ ಮೇಲೆ ಕಡಿಮೆ ರೆಸಿಸ್ಟೆನ್ಸ್ ಇದೆ, ಅದಕ್ಕೆ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀರ. ಅಂದರೆ ಕಡಿಮೆ ನೆಗೆಟಿವ್ ಥಾಟ್ಸ್, ಕಡಿಮೆ ಲಿಮಿಟಿಂಗ್ ಬಿಲೀಫ್ಸ್. ಒಂದೊಂದು ಪಾಯಿಂಟಲ್ಲಂತೂ ಅದ್ರ ಬಗ್ಗೆ ನಿಮ್ಗೆ ಲಿಮಿಟಿಂಗ್ ಬಿಲೀಫ್ಸು ಇರಲ್ಲ, ನೆಗೆಟಿವ್ ಥಾಟ್ಸು ಇರಲ್ಲ, ಅದಕ್ಕೆ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀರ. ಅರ್ಥ ಆಯ್ತಾ? ಈ ಒಂದನ್ನು ಅರ್ಥ ಮಾಡ್ಕೊಳ್ಳಿ ಆ್ಯಂಡ್ ಲೈಫ್ ತುಂಬ ಈಸಿ ಆಗುತ್ತೆ. ಆ್ಯಂಡ್ ಮ್ಯಾನಿಫೆಸ್ಟೇಷನ್ ಅನ್ನೋದು ತುಂಬ ಈಸಿ, ಕಾಂಪ್ಲಿಕೇಟೆಡ್ ಮಾಡ್ಕೊಬೇಡಿ. ಆ್ಯಂಡ್ ಇನ್ನೊಂದೇನಂದರೆ 3Dನ ಚೆಕ್ ಮಾಡಬೇಡಿ, 3D ಬದಲು ನಿಮ್ಮ ಯೋಚನೆಗಳನ್ನ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ನಂಬಿಕೆಗಳನ್ನ ಚೆಕ್ ಮಾಡ್ಕೊಳ್ಳಿ, ಅದನ್ನು ಮಾಡಿ, ಓಕೆನಾ? I hope ನಿಮಗೆ ಈ ವಿಡಿಯೋ ಹೆಲ್ಪ್ ಆಗಿದೆ ಅಂತ. ಆಗಿದ್ದರೆ ದಯವಿಟ್ಟು ತಿಳಿಸಿ ನನಗೆ ಹೆಲ್ಪ್ ಆಗಿದೆ ಅಂತ. ಆ್ಯಂಡ್ ನಿಮಗೆ ಏನಾದರೂ ಸಬ್ಲಿಮಲ್ಸ್ ಇಂಟ್ರೆಸ್ಟ್ ಇದ್ದರೆ ಸಬ್ಲಿಮಲ್ ಚಾನಲ್ ಇದೆ ನಂದು, ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಂದು what's app group ಇದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿ. Love you all, take care, bye bye.